ಸೀಟು ಹಂಚಿಕೆ ವಿಷಯಕ್ಕಾಗಿ ಪ್ರತಿಪಕ್ಷಗಳ ಇಂಡಿಯಾ ಒಕ್ಕೂಟ ಸಾಕಷ್ಟು ಕಸರತ್ತನ್ನು ಇಲ್ಲಿ ಮಾಡ್ತಾ ಇದೆ. ಇವತ್ತು ದೆಹಲಿಯಲ್ಲಿ ವರ್ಚುವಲ್ ಮೂಲಕ ಮಹತ್ವದ ಸಭೆ ಇದೆ. ಎಲ್ಲ ನಾಯಕರು ಒಂದು ಕಡೆ ಸೇರಿ ಸಭೆಯನ್ನು ಮಾಡೋಕ್ಕಾಗದೇ ಇರಬಹುದು, ಸಮಯದ ಅಭಾವ, ಪ್ರಯಾಣ, ಇನ್ನೊಂದು ಮತ್ತೊಂದು ಅಂಥೇಳಿ. ಇದಕ್ಕೇನು ಮಾಡ್ತಾ ಇದ್ದಾರೆ, ವರ್ಚುವಲ್ ಮೂಲಕ ನಾವು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿಂದನೇ ಸಭೆ ಮಾಡೋದು. ಕರ್ನಾಟಕದವರು ಕರ್ನಾಟಕದಿಂದ, ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲಿಂದ ಈ ರೀತಿಯ ಒಂದು ಸಭೆಯನ್ನು ಇವತ್ತು ಆಯೋಜನೆ ಮಾಡಿಕೊಂಡಿದ್ದಾರೆ. ವರ್ಚುವಲ್ ಮೂಲಕವಾಗಿ ಸಭೆಯನ್ನು ಮಾಡ್ತಾರೆ. ಪ್ರತಿಪಕ್ಷಗಳ ಸಭೆಯಲ್ಲಿ ಸಂಚಾಲಕರ ನೇಮಕ ನಿರ್ಧಾರ ಆಗಬೇಕು ಅಂತ. ಓಡಾಡೋರು ಯಾರು, ಸಂಘಟಿಸೋರು ಯಾರು, ಆಗು ಹೋಗುಗಳ ಬಗ್ಗೆ ತಿಳಿಸೋರು ಯಾರು, ಇಲ್ಲಿ ಒಂದು ವಿಷಯ ಇನ್ನೊಂದು ವಿಷ ಇನ್ನೊಂದು ಕಡೆಗೆ ಮನವಿ ಮನನ ಮಾಡೋದು ಯಾರು, ಮಾಡಿಕೊಡೋದು ಯಾರು, ಇಷ್ಟೆಲ್ಲ ವಿಚಾರಗಳಿರ್ತವೆ. ಇಲ್ಲಿ ಯಾರೋ ಇಲ್ಲಿ ನಮಗೊಂದು ಐದು ಸೀಟ್ ಬೇಕು ಅಂತಾರೆ, ಅಲ್ಲಿ ಯಾರೋ ಒಬ್ರು ಹತ್ತು ಸೀಟ್ ಬೇಕು ಅಂತಾರೆ. ಇಲ್ಲ ಇಲ್ಲಪ್ಪ ನಿಮ್ಗೆ ಹತ್ತು ಕೊಡೋಕ್ಕಾಗಲ್ಲ, ಎಂಟು ಕೊಡ್ತೀವಿ ನಿಮಗೆ, ಇಲ್ಲಪ್ಪ ನಿಮ್ಗೆ ಐದು ಕೊಡೋಕ್ಕಾಗಲ್ಲ, ಮೂರು ಕೊಡ್ತೀವಿ, ಇನ್ಯಾರೋ ನನಗೆ ಹದಿನೈದು ಬೇಕು ಅಂತಾರೆ. ಸೊ ಇದೆಲ್ಲವನ್ನು ಕೂಡ ಮೇಂಟೈನ್ ಮಾಡುವಂತಹ, ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ತಿಳಿಸುವಂತಹ, ಅದರ ಬಗ್ಗೆ ಕೋಆರ್ಡಿನೇಟ್ ಮಾಡುವಂತಹ ವ್ಯಕ್ತಿಗಳು ಬೇಕಾಗ್ತಾರಲ್ಲ, ಅಂತಹವ್ರನ್ನ ನೇಮಕ ಮಾಡುವಂತಹ ಸಾಧ್ಯತೆ ಈ ವರ್ಚುವಲ್ ಮೀಟಿಂಗ್ನಲ್ಲಿದೆ. ಮೈತ್ರಿಯನ್ನು ಬಲಪಡಿಸುವ ಬಗ್ಗೆ ಕೂಡ, ಜೊತೆಗೆ ಸೀಟು ಹಂಚಿಕೆಯ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಇಲ್ಲಿ. ಸಂಚಾಲಕರಾಗಿ ಬಿಹಾರ ಸಿ ಎಂ ನಿತೀಶ್ ಕುಮಾರ್ ಆಯ್ಕೆಯಾಗಬಹುದು. ಬಹಳ ಇಂಪಾರ್ಟೆಂಟ್ ಇದು. ಯಾವ ವ್ಯಕ್ತಿಯ ಮಾತನ್ನು ಎಲ್ಲರೂ ಕೇಳುವಂತೆ ಇರ್ತಾರೋ ಅದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಯಾರನ್ನೋ ನೇಮಕ ಮಾಡ್ಬಿಟ್ರಿ, ಅವರೇನು ನಮಗೆ ಬಂದು ಹೇಳೋದು, ನಾವಿಷ್ಟು ಕೇಳ್ತಾ ಇದ್ದೀವಿ ಅಷ್ಟು ಕೊಡಬೇಕಷ್ಟೇ, ಇದು ಜಾಸ್ತಿ ಆಗಿಬಿಡುತ್ತೆ. ತುಂಬ ಸ್ವಲ್ಪ ಪ್ರಬುದ್ಧರಾದಂಥ, ಮೆಚೂರ್ಡ್ ಆದಂತಹ ಒಬ್ಬ ವ್ಯಕ್ತಿ ಸಂಚಾಲಕರಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಮಾತಿಗೆ ಮನ್ನಣೆ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸಂಚಾಲಕ ನೇಮಕ ಸೇರಿ ಹಲವು ಗೊಂದಲಗಳಿಗೆ ತೆರೆ ಬೀಳುವಂಥ ಸಾಧ್ಯತೆ ಇವತ್ತಿದೆ. ಯಾವಾಗ ಸಂಚಾಲಕರ ನೇಮಕ ಆಗ್ತಾರೆ? ಒಬ್ಬರು ಎಲ್ಲ ಕಡೆ ಓಡಾಡುವಂಥ ಒಬ್ಬರು ವ್ಯಕ್ತಿ ಬೇಕು, ಅವರ ಮಾತಿಗೆ ಮನ್ನಣೆ ಸಿಗುವಂಥ ವ್ಯಕ್ತಿ ಇರಬೇಕು, ಅವ್ರಿಗೆ ಸಾಕಷ್ಟು ಅನುಭವ ಇರಬೇಕು, ಅವರ ಮಾತಿಗೆ ಒಂದು ಬೆಲೆ ಇರಬೇಕು. ಇಂಥ ವ್ಯಕ್ತಿಯನ್ನು ಸಾಮಾನ್ಯವಾಗಿ ಸಂಚಾಲಕರನ್ನಾಗಿ ನೇಮಕ ಮಾಡ್ತಾರೆ. ಅದೇ ರೀತಿ ಇವತ್ತು ನಿತೀಶ್ ಕುಮಾರ್ ಅವರು ಅಂಥ ಚಾನ್ಸಸ್ ಇದೆ. ಅವರು ಮೊದಲೇ ಹೇಳಿದರು, ನಾನೇನು ಪ್ರಧಾನಿ ಅಭ್ಯರ್ಥಿ ಆಕಾಂಕ್ಷಿ ಅಲ್ಲಪ್ಪ, ಆದರೆ ಒಂದು ಒಕ್ಕೂಟ ಸೇರಿಕೊಂಡು ನಾವು ಒಂದು ಸರ್ಕಾರ ರಚನೆ ಮಾಡಬೇಕಾಗಿದೆ ನಾವು ಅಂತೆಲ್ಲ ಅವ್ರ ಮಾತುಗಳಿತ್ತು. ಮಮತಾ ಬ್ಯಾನರ್ಜಿ ಅವ್ರದ್ದು ಕೂಡ ಬಹು ಬಹುತೇಕವಾಗಿ ನಿತೀಶ್ ಅವರಿಗೆ ಬೆಂಬಲ ಸಿಗಬಹುದು. ಸುಮಾರು ಹದಿನಾಲ್ಕು ಪಕ್ಷಗಳ ನಾಯಕರು ಇವತ್ತಿನ ವರ್ಚುವಲ್ ಮೀಟಿಂಗ್, ಇಂಡಿಯಾ ಒಕ್ಕೂಟದ ವರ್ಚುವಲ್ ಮೀಟಿಂಗ್ನ ಮೀಟಿಂಗ್ನಲ್ಲಿ ಭಾಗಿಯಾಗುವಂಥ ಸಾಧ್ಯತೆ ಇದೆ.